ಆ ದಿನ ನಮಗೆ ಹಬ್ಬ ಇದ್ದಂಗೆ ಸರ್, ನಮಗೆ ಊರ ಹಬ್ಬ ಇದ್ದಂಗೆ ಅವತ್ತು. ಊರ ಹಬ್ಬಕ್ಕಂತ ಕರ್ನಾಟಕದ ಹಬ್ಬ ಇದ್ದಂಗೆ ಅವತ್ತು. ಗೆದ್ದೇ ಗೆಲ್ತದೆ. ಗೆದ್ದಾದ್ಮೇಲೆ ಫೈನಲ್ಗೆ ದಯವಿಟ್ಟು ರಜೆ ಕೊಡ್ಬೇಕು ಸರ್. ಸಿದ್ದರಾಮಯ್ಯ ಅವ್ರು ಕೇಳ್ಕೊಳೋದೊಂದೇ, ದಯವಿಟ್ಟು ಫೈನಲ್ RCB ಮೇಲೆ ಕೇಳ್ಕೊಳೋದು, ನಾವು ಸೆಲೆಬ್ರೇಟ್ ಮಾಡಬೇಕು. 18 ವರ್ಷದಿಂದ ನಾವು ಕಾಯ್ಕೊಂಡಿದ್ದೀವಿ.
ಬುಧವಾರ ರಜಾ ರಜೆ ಕೊಟ್ಬಿಡಿ ಸರ್ಕಾರ.
ಬುಧವಾರ ರಜೆ ಸರ್, ನಾವು ಸೆಲೆಬ್ರೇಷನ್ ಮಾಡೋಕ್ಕೆ ಬುಧವಾರ ರಜೆ ಕೊಡಲೇಬೇಕು ಸರ್. ಸಿದ್ದರಾಮಯ್ಯ ಸಾಹೇಬ್ರಿಗೆ ದಯವಿಟ್ಟು ಕೇಳ್ಕೊತಿದ್ದೇವೆ, RCB ಅಭಿಮಾನಿಗಳು, ಬುಧವಾರದ ದಿನ RCB cup ಹೊಡೆದೇ ಹೊಡಿತದೆ, ದಯವಿಟ್ಟು ನಮ್ಗೆ ಬುಧವಾರ ರಜೆ ಕೊಡಲೇಬೇಕು ಸರ್ ಸರ್ಕಾರದಿಂದ. ನಾವು ಅಷ್ಟೇ ಸರ್ ಕೇಳ್ಕೊಳೋದು. ಯಾಕಂದರೆ ಅವರು ಫ್ಯಾನ್ಸ್ ಆಗಿರೋ ಅವರು ಸೆಲೆಬ್ರೇಟ್ ಮಾಡ್ತಾರೆ, ಅವರು ಸೆಲೆಬ್ರೇಟ್ ಮಾಡ್ತಾರೆ ಸರ್, ನಮ್ಗೆ ಗೊತ್ತೇ. ಯಾಕಂದರೆ ಅವರು ತುಂಬ ಫ್ಯಾನ್ ಆಗ್ಬಿಟ್ಟಿದ್ದಾರೆ ಈಗ. ಅವ್ರು ರಜಾ ಕೊಟ್ಟೆ ಕೊಡ್ತಾರೆ. RCBಗೆ ತುಂಬ ಫ್ಯಾನ್ ಆಗಿದ್ದಾರೆ ಸಿದ್ದರಾಮಯ್ಯ ಅವರು. ಕಪ್ಪು ಗೆದ್ದೇ ಗೆಲ್ತದೆ, ಅವ್ರು ರಜಾ ಕೊಟ್ಟೆ ಕೊಡ್ತಾರೆ ಸರ್. ರಜಾ ಕೊಡಬೇಕಂತ ನಾವು ಕೇಳ್ಕೊತೀವಿ ಸರ್.
ಅಂದ್ರೆ ಇದು ಕರ್ನಾಟಕದ ಹಬ್ಬನ ಮಂಗಳವಾರ 3ನೇ ತಾರೀಕು.
ಕರ್ನಾಟಕದ ಹಬ್ಬ ಸರ್ ಖಂಡಿತ. ಇದು ಯಾವ ಹಬ್ಬ ಅನ್ನೋದು ಕರ್ನಾಟಕ ಹಬ್ಬ, ಎರಡನೇ ದಸರಾ ಇದ್ದಂಗೆ. ನೀವು ನೋಡಿ ಸರ್, ಗೆದ್ದಾದ್ಮೇಲೆ ಗೊತ್ತಾಗುತ್ತೆ ಕರ್ನಾಟಕದಲ್ಲಿ ಯಾವ ವಾತಾವರಣ ಇರ್ತದೆ, ಯಾವ ಖುಷಿ, ಯಾವ ಹರ್ಷೋದ್ಗಾರ ಇರ್ತದೆ, ಎಷ್ಟು ಜನಕ್ಕೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಕಣ್ ನೋಡಿ ಸರ್ ಗೊತ್ತಾಗುತ್ತೆ. ನಮ್ಮೂರಲ್ಲಂತೂ ಫುಲ್ಲು ಪಟಾಕಿ ಹೊಡೆದು ಯಾವ ಥರ ಹಬ್ಬ ಕಾಣಿಸ್ತೀವಿ ಅಂತ ನೋಡಿ ಸರ್ ಗೊತ್ತಾಗುತ್ತೆ ನಿಮ್ಗೆ.